ಈಗ ನಮ್ದು ಅಂತ್ಯಾಕ್ಷರಿ ಆಗ್ತಾ ಇದೆ. ಸೊ ಮಧ್ಯದಲ್ಲಿ ಇದೆ. ಈಗ ಯಾರು ಹೇಳಲಿಕ್ಕೆ ಸಾಂಗ್ ಯಾವ್ದು?
ನಾವು ಯಾವ್ದು ಕೊಟ್ಟದ್ದು?
लड़की से ये कहानी है नहीं, दो लफ्जों में बयां ना हो पाए. ಯಾ ಯಾರಮ್ಮನಿ ನಾ ಹ್ಮ್. Out, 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 ಒಂಜಿ ಪಾಯಿಂಟ್, ಒಂಜಿ ಪಾಯಿಂಟ್. ಇತ್ತೆ ಬನ್ನಿ ಅಂತ, ಇತ್ತೆ ಬನ್ನಿ ಅದ. ಒಂಜಿ ಪಾಯಿಂಟ್ ಎಂಕಲೆ ಅಂತೂ ವಿನ್ನಪ್ಪ ಇಂಕುಲಿತ್.
ಫೈನಲಿ ನಮ್ಮ ಅಂತ್ಯಾಕ್ಷರಿ ಮುಗೀತು. ಅದೇ ಹೇಳ್ತಾ ಇದ್ವಿ, ಅವ್ರು ಸೇಮ್ ಸಾಂಗ್ ರಿಪೀಟ್ ಮಾಡಿದ್ದಕ್ಕೆ ಒಂದು ಪಾಯಿಂಟ್ ನಮಗಾಯ್ತು, ನಾವು ವಿನ್ ಆದ್ವಿ ಅಂತ ಹೇಳ್ತಿದ್ವಿ. ಬಟ್ ಅವರು ರೆಡಿ ಇಲ್ಲ, ಬಿಟ್ಕೊಡ್ತಿರ್ಲಿಲ್ಲ, ಇಲ್ಲ ನಾವೇ ವಿನ್ ಆಗಿದ್ದು ಅಂತ ಹೇಳ್ತಾಯಿದ್ರು. ಸೊ ಇಬ್ಬರು ಚೆನ್ನಾಗೇ ಸಹ ಹಾಡು ಹೇಳಿ ಗಮ್ಮತ್ತು ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಇವಾಗ ನಾವು ಆ, ನಮ್ಮ ಡೆಸ್ಟಿನೇಷನ್ ಏನಿದೆ ಚಿಕ್ಕಮಗಳೂರು ರೀಚ್ ಆದ್ವಿ. ಎಸ್ ಎಸ್ ಸಖತ್ತಾಗಿದೆ ಅಂದರೆ ವ್ಯೂ ಸೂಪರ್ಬ್ ಆಗಿದೆ. ಆ್ಯಂಡ್ ಫಸ್ಟ್ ನಾವು ಚಿಕ್ಕಮಂಗ್ಳೂರಲ್ಲಿ ವಿಸಿಟ್ ಮಾಡಿದ ಫಸ್ಟ್ ಪ್ಲೇಸ್ ಬಂದು
ದೇವರ ಮನೆ. ಸೊ ಇಲ್ಲಿ ದೇವರ ಮನೆಗೆ ಹೋಗಬೇಕಾದ್ರೆ ಸ್ವಲ್ಪ ರೋಡ್ ಅಷ್ಟು ಆ, ಚೆನ್ನಾಗಿಲ್ಲ, ಓಕೆ ಓಕೆ ಅಷ್ಟೇ. ಸೊ ಹೋದ್ಮೇಲೆ ಡೆಸ್ಟಿನೇಷನ್ ನೋಡಿದ್ಮೇಲೆ ಮಾತ್ರ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬಾ ಮಳೆ ಇದೆ. ಸೊ ನೋಡಿ, ಫಾಗ್ ಅಲ್ಲಿ ನಿಜವಾಗೂ ಕಾಣಿಸ್ತಾನೆ ಇಲ್ಲ ಹೇಗಿದೆ ಅಂತ. ಬಟ್ ಲೈವ್ ಅಲ್ಲಿ ನೋಡ್ಲಿಕ್ಕಂತೂ ತುಂಬಾನೇ ಚೆನ್ನಾಗಿದೆ. ಹೇಗಿದೆ ಎಕ್ಸ್ಪೀರಿಯನ್ಸ್ ಹೇಳಿ. ಎಲ್ಲಿದ್ದೀರಾ ಬನ್ನಿ.
Very nice, super. ಚಳಿ ಚಳಿ ಎಕ್ಸ್ಪೀರಿಯನ್ಸ್. ಯಾ, ಚಳಿ ಚಳಿ.
ಸಕ್ಕತ್ತಾಗಿದೆ ಪ್ಲೇಸ್, ತುಂಬಾನೇ ಚೆನ್ನಾಗಿದೆ. ಒಂದ್ ನಿಮಿಷ ನಿಲ್ಲಿ. ಹೇಗಿದೆ ಹೇಗಿದೆ ಅಕ್ಷಿತ ಹೇಳ.
ತುಂಬಾನೇ ಚಳಿಯಾಗಿದೆ, ತುಂಬಾ ಕೋಲ್ಡ್, ಕೈಯೆಲ್ಲ ಗಡಗಡ.
ಕೋಲ್ಡ್ ಕೋಲ್ಡ್ ಇದೆ, ಸಕ್ಕತ್ತಾಗಿದೆ.
ಸಖತ್ ಫೀಲಿಂಗ್ ಅಲ್ಲ. ಅಮ್ಮ ದೇವ್ರೇ, ಕಣ್ಣೇ ದೊಡ್ಡ ಮಾರ್ರೆ.
ಸಖತ್ ಫೀಲಿಂಗ್, ತುಂಬಾನೇ ಚೆನ್ನಾಗಿದೆ. ವಾವ್.
ಆ, ನಾವು ಎಷ್ಟು ಸಖತ್ತಾಗಿದೆ ಅಂದ್ರೆ ಪ್ಲೇಸ್, ವಾವ್, ಎಷ್ಟು ಚೆನ್ನಾಗಿದೆ.
ಇವಾಗ ನಾವು ದೇವರ ಮನೆಯಲ್ಲಿದ್ದೇವೆ, ಚಿಕ್ಕಮಗಳೂರು. ಎಸ್, ದೇವರ ಮನೆ ಬೆಟ್ಟ. We love Chikmagalur. Wow.
ತುಂಬಾನೇ ಚೆನ್ನಾಗಿದೆ ಪ್ಲೇಸ್. ಮಳೆ ಬೇರೆ ಬರ್ತಿದ್ದಲ್ಲ, ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದೀವಿ. ಸಖತ್ತಾಗಿದೆ ಪ್ಲೇಸ್ ನೋಡಿ ಅಂತ. ಫಾಗ್ ಅಲ್ಲಿ ಅಷ್ಟೇ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಪ್ಲೇಸ್ ಮಾತ್ರ awesome ಇದೆ.
ಮಳೆ ಇಲ್ಲಾದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ವಿಡಿಯೋ ಮಾಡಿ ತೋರಿಸ್ಬೋದಾಗಿತ್ತು. ಬಟ್ ಮಳೆ ಇರೋ ಕಾರಣ ಅಷ್ಟಾಗಿ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ಸಕ್ಕತ್ತಾಗಿದೆ ಮಾತ್ರ ಈ ದೇವರ ಮನೆ ಪ್ಲೇಸು. ದೇವರ ಮನೆ ಹೋಗಿ ನೋಡಿ ಬಂದ್ವಿ. ಬಟ್ ನಮ್ ಗಾಡಿಯವ್ರು ಕಾಣಿಸ್ತಾ ಇಲ್ಲ, ಎಲ್ಲೋಗಿದ್ದಾರೆ ಅಂತ ಗೊತ್ತಿಲ್ಲ.
ನಮ್ ಗಾಡಿ ನಮ್ ಗಾಡಿ ಮಿಸ್ ಆಗಿದೆ ಗಾಯ್ಸ್, ರೆಡ್ ಕಲರ್ ಅದು.
ನಮ್ ಗಾಡಿ ಮಿಸ್ ಆಗಿದೆ, ರೆಡ್ ಕಲರ್ ಹುಡುಕಿ ಕೊಡಿ.
ಅಲ್ಲ ಐಟೆ ಗಾಡಿ ಬರೋದು ಬಲೆ ಬಲೆ ಪೋಯ್ ಪೋಯ್ ಅವಲೇ ಪೋಡಿ ಇತ್ತು ಲೈಟ್ ಅಲ್ಪನೆ ಉಂಟಾ.
ಹ್ಮ್ ಅದು ಹುಡುಕ್ತಾ ಇದ್ದೇವೆ ನಾವು, ಗಾಡಿಯಲ್ಲಿದೆ ಗಾಡಿಯಲ್ಲಿದೆ ಅಂತ. ಅಲ್ಲಿ ತನಕ ಹೋಗಲ್ಲೇ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ತುಂಬಾ ಕುತೂಹಲ, ಓ ನನ್ಗೆ ಕುತೂಹಲ.
ಜೊತೆಯಲ್ಲಿ ದಿನವಿಡೀ ನೆನೆಯಲು ಕುತೂಹಲ, ತುಂಬಾ ಕುತೂಹಲ. ಅಂದ್ ಇಲ್ಲೆಲ್ಲಾದ್ರೂ ಮುಂದೆ ಗಾಡಿ ಇದೆಯಾ ನೋಡ್ಬೇಕು. ಸೊ ತುಂಬಾ ದೂರ ನಡ್ಕೊಂಡು ಬಂದ್ವಿ, ಎಲ್ಲಿ ಪಾರ್ಕ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಮ್ಮನ್ನೆಲ್ಲ ಬಿಟ್ರು, ಬಟ್ ಇವಾಗ ಗೊತ್ತಾಗ್ತಿಲ್ಲ ಎಲ್ಲಿದ್ದಾರೆ ಅಂತ. ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇದೆ, ಮಳೆ ಅನ್ನೋಕ್ಕಿಂತ ಹೆಚ್ಚಾಗಿ ಗಾಳಿ ಬರ್ತಾ ಇದೆ. ಚೆನ್ನಾಗಿದೆ ಒಂಥರ ವೆದರ್, ಮಳೆ ಆದ್ರೂ. ದೇವರ ಬೆಟ್ಟದಲ್ಲಿ ಸಿಕ್ಕಾಪಟ್ಟೆ ಗಾಳಿ ಮಳೆ ಇದ್ದ ಕಾರಣ ನಮಗೆ ಜಾಸ್ತಿ ಹೊತ್ತಲ್ಲಿ ಸ್ಟೇ ಆಗ್ಲಿಕ್ಕಾಗಲಿಲ್ಲ. ಜೊತೆಗೆ ಸ್ವಾತಿಗೆ ಲೀಚ ಇಂಬ್ಳ ಅಂತ ಏನು ಹೇಳ್ತಾರೆ ಅದು ಕಚ್ಚಿತ್ತು. ಸೊ ಹಾಗಾಗಿ ನಾವು ಅಲ್ಲಿಂದ ಬೇಗನೆ ಬಂದ್ವಿ. ಸೌಜನ್ಯ ಬೇಗ ತೆಗೆದುಬಿಟ್ಲು ಅದನ್ನು, ಇಲ್ಲದಿದ್ದರೆ ಒಳಗೆ ಅದು ಏನೋ ರಕ್ತ ಏನೋ ಹೀರುತ್ತಲ್ಲ ಅದು. ಸೊ ಅಷ್ಟು ಮಟ್ಟಿಗೆ ಬಿಡಲಿಲ್ಲ, ಪಕ್ಕ ಸೌಜನ್ಯ ತೆಗೆದ್ಬಿಟ್ಲು. ನಮ್ಮ ಗಾಡಿ ಮಿಸ್ ಆಗಿದೆ,
ಗಾಯ್ಸ್,
ನಮ್ಮ ಗಾಡಿ ಮಿಸ್ ಆಗಿದೆ.
ಆಗ್ತಾ ನನಗೆ ಆಗ್ತಾ ಇಲ್ಲ, ನನಗೆ ಆಗ್ತಾ ಇಲ್ಲ.
ಯಾರಿಗೆ?
ಹಿಂಗಪ್ಪುಂಡ
ನೆಟ್ವರ್ಕ್ ಇಲ್ಲ ಸರ್, ಇಲ್ಲ ಗೈಸ್ ಇದರಲ್ಲಿ ಚಿಕ್ಕಮಗಳೂರಲ್ಲಿ.
ಇಲ್ಲ, ನೆಟ್ವರ್ಕ್ ಇಲ್ಲ. ಅಂದರೆ ಇದು ಗುಡ್ಡ ಪ್ರದೇಶ ಅಲ್ಲ, ಮೇಲೆ ಅಲ್ಲ, ಹಾಗಾಗಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ.
ಹಾ, ಅದರಿಂದ Zero eight
but still ಇದು ಜಾಗ ಮಾತ್ರ ಸೂಪರ್ ಇದೆ, ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ.
ನಮಗೆ ಕಾರ್. ಹಾ, ಪ್ಲೇಸ್ ಚೆನ್ನಾಗಿದೆ, ನೆಟ್ವರ್ಕ್ ಒಂದು ಚೆನ್ನಾಗಿಲ್ಲ.
ಇನ್ನು ಫಾಗ್ ನೋಡಿ ಹೇಗಿದೆ. ಎಸ್, ಈಗ ದೇವರ ಮನೆ place ನೋಡಿ ಬಂದ್ವಿ, ಮತ್ತೆ ಅಲ್ಲಿ ಮೇಲೆ ಗುಡ್ಡ ಅಲ್ಲಿ ಹೋಗಿ ಬಂದ್ವಿ.
Coffee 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 Siri S I R I
ಈಗ ನೆಕ್ಸ್ಟು ಸ್ವಾತಿ ಹೇಳ್ತಾ ಇದ್ದಾಳೆ, ಸ್ವಾತಿ ಹುಡುಕ್ತಾ ಇದ್ದಾಳೆ ಆ ಪ್ಲೇಸ್ ಅಂತ.
ಎಲ್ಲಿಗೆ ಅಂತ
ನಂತರ ಅಲ್ಲಿಗೆ ಹೋಗುದು.
double coffee F E.
ಮಳೆಯಲ್ಲಿ ಮಾತ್ರ
ಡಬಲ್ ಎಫ್ ಡಬಲ್ ಇ ಬರ್ಬಿಡಿಯೋ.
ಅದೇ ಸಿರಿ ಕಾಫಿ ಅಲ್ಲಿ ಅವೇ ಪ್ಲೇಸ್ ಬರ್ತದೆ ನಾನು.
ಕಷ್ಟ ಆಯ್ತು, ರೈನ್ ಕೋಟ್ ಇದ್ದಿದ್ದಕ್ಕೆ ಮ್ಯಾನೇಜ್ ಆಯ್ತು.
ಇಲ್ಲಾದ್ರೆ ನಾವೆಲ್ಲ ಚಂಡಿ ಚಂಡಿ ಇನ್ನು ಸ್ವಲ್ಪ ಚಂಡಿ ಚಂಡಿ
ಚಂಡಿ ಪುಂಡಿ.
ಅಲ್ಲಿ ಶೋಕುನ್ ಪ್ಲೇಸ್ ನೆಕ್ಕೆ ಪೋಯತ್ತೆ ಅಲ್ಲಿ ಕಾಫಿಲ ಸಿಕ್ಕೊಂಡು ಕಾಫಿಲ ಪರ್ಕ
ಹ್ಮ್ ಹ್ಮ್ ಹ್ಮ್
ಎಡ್ಡೆಪ್ಪತ
ಅಂದು ಮಾರತಿ ಕಾಫಿ ಡೇ ನಾವು
ಈರನ ಪೋಯ್.
ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ಸ್ವಾತಿ ಹೇಳ್ತಾ ಇದ್ಲು. ಅಷ್ಟೊತ್ತಿಗೆ ಆಲ್ರೆಡಿ ನಮ್ಮ ಲಂಚ್ ಟೈಮ್ ಬಂದಾಗಿತ್ತು. ಸೊ ಹಾಗಾಗಿ ಈಗ ಲಂಚ್ ಮಾಡಲಿಕ್ಕೆ ಬಂದ್ವಿ. ಸೊ ಇದು hotel Shri Panjurli veg family restaurant. ಬನ್ನಿ, ಊಟ ಹೇಗಿದೆ ನೋಡುವ. ಇಲ್ಲಿದ್ದು ಹೋಲ್
ಬಾವು ಯಾನೆ ತೋಜುನೆ.
ನಿಕ್ಕೊತ್ತಾಯ್ಜ ನಾವಿರೋದೀಗ ಶ್ರೀ ಪಂಜುರ್ಲಿ ಹೋಟೆಲ್. ಏನು ಆರ್ಡರ್ ಮಾಡೋಣ ಗೈಸ್?
ನೋಡುವ, ಪನ್ನೀರ್ ಚಿಲ್ಲಿ.
ವೆಜ್ ಹೋಟೆಲಿಗೆ ಬಂದಿರೋದು ನಾವು, ಯಾಕೋ ನಾನ್ ವೆಜ್ ತಿನ್ನೋಕ್ಕಷ್ಟು ಇಷ್ಟ ಆಗಿಲ್ಲ ನಮಗೆ.
ಅವು ಒಂದು ಇದು ನಮ್ಮ ಶೇರಿಂಗ್ ಅಂಡ್ ಅದು ಪಾಸ್ ಆಯ್ತು ನಮ್ಮದು ಹೋಟೆಲ್.
ಸೊ ಅದಕ್ಕೆ ವೆಜ್ ಹೋಟೆಲಿಗೆ ಬಂದ್ವಿ.
Chinese special vegetable.
First ನಾವು ಬೇಬಿ ಕಾರ್ನ್ ಮಂಚೂರಿ ಸ್ಟಾರ್ಟರ್ ಆಗಿ ಆರ್ಡರ್ ಮಾಡಿದ್ವಿ.
ನಮ್ಮ ಫುಡ್ ಬಂದಾಗ ವಿಡಿಯೋ ಚಾಲು ಉಂಟೆ.
ಹ್ಞೂ, ಹೇಗಿದೆ ಹೇಗಿದೆ?
ಗಾಯ್ಸ್, ನಿಮಗೆ ಬೇಕಾ?
ಚೆನ್ನಾಗಿದೆ.
ಸಾಲಿ ಓಕೆ.
ಚೆನ್ನಾಗಿದೆಯಾ?
ಇಲ್ಲ, ಸ್ವಲ್ಪ ಓಕೆ, ಬಟ್ ಉಪ್ಪಿದೆ.
ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಉಪ್ಪಿದೆಯೇ?
ಜೋರ್ ಪನ್ನು ಹೇಗಿದೆ?
ಓಕೆ.
ಏನಿದೆ ಹಾಗೆ ಹೇಳಿದ್ಯಲ್ಲ, ಅದನ್ನ ಹೇಳು. ನಾನ್ ಮತ್ತೆ ಪನ್ನೀರ್ ಕಡಾಯಿ ಆರ್ಡರ್ ಮಾಡಿದ್ವಿ.
ನಾನು ಪನ್ನೀರ್
ಇದು ನಾನಿದ್ದೆ.
ಹೇಳಿ, ಈ ಟೇಸ್ಟ್ ಹೇಗಿದೆ? ಚೆನ್ನಾಗಿದೆ. ಚೆನ್ನಾಗಿದೆಯಾ? ಚೆನ್ನಾಗುಂಟಾ ಅಕ್ಷಿತಾ? ಚೆನ್ನಾಗಿದೆಯಾ? ಎಲ್ಲದಕ್ಕೂ ಚೆನ್ನಾಗಿದೆ ಅನ್ಬೇಡಿ, ಚೆನ್ನಾಗಿದ್ರೆ ಮಾತ್ರ ಚೆನ್ನಾಗಿದೆ ಅನ್ನಿ. ಸ್ವಾತಿ ಕರೆಕ್ಟ್ ಪ್ರಾಂಪ್ಟಾಗಿ ಇವಳು ಹೇಳ್ತಾಳೆ, ಕರೆಕ್ಟ್ ಇವಳು ಕರೆಕ್ಟಾಗಿ ಹೇಳ್ತಾಳೆ.
ಚೆನ್ನಾಗಿದೆ. ಸೀರಿಯಸ್ ಚೆನ್ನಾಗಿದೆ.
ಇವಳು ಸೀರಿಯಸ್ ಆಗಿ ಚೆನ್ನಾಗಿದೆ.
ಇದದ್ದು ಒಳ್ಳೇದು.
ಊಟ ಆಗಿ ಈಗ ಹೊರಡ್ತಾ ಇದೀವಿ. ಈಗ ಹೋಗೋ ಪ್ಲೇಸ್ ಸಿರಿ ಕೆಫೆ, ಆ ಪ್ಲೇಸ್ಗೆ. ಈಗ ನಾವಿದ್ದೇವೆ ಸಿರಿ ಕೆಫೆಯಲ್ಲಿ.
ಮಂಡೆ.
ಹೈಲೈಟ್ ಆಗಿರೋದೇ ಈ ಫೇಸ್ ಆರ್ಟ್. ಫೇಸ್ ಆರ್ಟ್ ತುಂಬಾನೇ ಚೆನ್ನಾಗಿದೆ. ಸಿರಿ ನೇಚರ್ ರೂಸ್ಟ್. ರೀಲ್ಸಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹೌದೇ, ತಿನ್ ತಿಂತಿಲ್ಲಾಗೆ.
ನಮ್ಮ ಗಾರ್ಡನ್ ಪೂರ ಬಿಡ್ತಾರೆ.
ಓ ಮತ್ತೆ ಹ್ಞೂ
ಈಗ ನಾವು ಸಿರಿ ಕೆಫೆಯಿಂದ ಮುಳ್ಳಯ್ಯನಗಿರಿಗೆ ಹೊರಟ್ವಿ. ಅಲ್ಲಿ ಹೋಗ್ಬೇಕಾದ್ರೆ ಆನ್ the ವೇಲೆ ಸೊ ಈ ಕಾರೊಳಗೆ ಇದ್ದಿದ್ದು ಪ್ಲಾಸ್ಟಿಕ್ ಬಾಟಲ್ಸ್ ಏನಿದೆ ಮತ್ತು ಸ್ನ್ಯಾಕ್ಸ್ ಏನಾದರೂ ಇದ್ದರೆ, ಅಂದರೆ ಪ್ಲಾಸ್ಟಿಕ್ ಕವರ್ಸ್ ಆ ಥರದ್ದೆಲ್ಲ ಇದ್ದರೆ ಎಲ್ಲನೂ ಅದನ್ನು ಹೊರಗಡೆ ತಗೊಳ್ತಾರೆ ಅವ್ರು, ಅಂದರೆ ಆಚೆ ಬಿಸಾಡ್ತಾರೆ. ಸೊ ಅಕಸ್ಮಾತ್ ನಮಗೇನಾದರೂ ಎಮರ್ಜೆನ್ಸಿ ಇತ್ತು ಬೇಕು ಅಂದರೂ ನಾವು ಇಟ್ಕೊಳ್ಳೋ ಹಾಗಿಲ್ವಾ ಅಂತ ಕೇಳಿದ್ರೆ, ಇಲ್ಲ ಇಟ್ಕೊಳ್ಳೋ ಹಾಗೆ ಇಲ್ಲ ನೀವು ಅಂತ ಹೇಳಿ ಎಲ್ಲ ಪ್ಲಾಸ್ಟಿಕ್ ಬಾಟಲ್ನು ತಗೊಂಡಿದ್ರು. ಸೊ ಅದ್ರ ಬಗ್ಗೆನೇ ನಾವಿಲ್ಲಿ ಮಾತಾಡ್ತಾ ಇದ್ವಿ.
ಚೈತ್ರ ನವ ಇಂಜಿನ ಬೇರೆ ಪಾಠ ತೆಗೆದು.
ಚೈತ್ರ ಆಯ್ತು, ಚೈತ್ರ ಅಲ್ಲ ಏನಪ್ಪ ನಂದುಲ್ಲ ಗೊತ್ತಾ?
ಎಲ್ಲ ಬನ್ನಿ. ನಾನು
ಅಲ್ಲ ಇಲ್ಲ ಅಡ್ಕಂದಿನ ಬಾಟಲಿ ಉಂಟು ಉಲ್ಲ ಕೊರಡಗೆ ಮನ್ಪಂದ ಉಲ್ಲ ಇಲ್ಲ.
ಅವತ್ತು ಕೊರೋಡತ್ತು.
ಬಾ ಪೋಡಿ.
ಹೋದ್ ಬತ್ತಿನ ಇಟ್ಟೆ ಈಗೇನೆ ಫಸ್ಟ್ ಫೋನಾಗ ಸರಿ ಇತ್ತೇರು ಅವು ಹೋದ್ ಬ ರಿಟರ್ನ್ ಬನ್ನಾಗ ಇಂದ ಗಾಡಿ ಪಾಸ್ ಆಯ್ತು.
சுட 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 மறந்த போதவள். அவளோட சொல்.
ಶೀತಲಾಯಗಿರಿ ನನ ಮುಳ್ಳಾಯಗಿರಿ ಇಂದ ಮೂಲು ಫೋಟೋ ತೆಪ್ಪರಿದ್ದೆ.
ಹಾ, ದೀಪಕ ಮುಲ್ಲ. ಹಾ, ನೈಟ್ ನೈಟ್ ಎಲ್ಲ ಲವ್ಲು ನೆಟ್ ನಮ್ಮ ತೂಜನ.
ಅಂದು ಪಕ್ಕಡೆ
ಮುಲ್ ದೇವಸ್ಥಾನ ಉಂಟು ಅಕ್ಷಿತ.
ಆಯ್ತು, ಅಸ್ಥೆಟಿಕ್ ಫೋಟೋ ಬರ್ಪುನು ಬತ್ತಿನ ಇಡ್ಬೇಕ ಅಸ್ಥೆಟಿಕ್ ಪಂಡಾಂಡ್ ಅಂದ್ ದಯಪುಡ ಅಂದ್ ಇಜ್ಜಿದಲ್ಲ.
ಅವ ಅಸ್ಥೆಟಿಕ್ ಆಪುಂಡು. ಎನ್ನ ಇಲ್ಲಡ ಪೋದು ಕೇಂದ್ರ ಬಗ್ಗೆ ಏನ ಏನ ಪನ್ಪಿ ನಿಂಗೆ ಗೊತ್ತುಜಿ ಮಾರ್ರೆ.
ಎಂಚಿನ ಪರ್ಚೇಸ್?
ಎಂಚಿನ ವ್ಯೂಸ್ ಪೋನ ಐಸ್ ಕ್ರೀಮ್ ನಂಗೆ ಪೋಯ. ರೋಡಿ ತೋಜೋದಿಜ್ಜಿ. ಐಸ್ ಕ್ರೀಮ್
ಓಲ್ ರೋಡ್ ತೋಜನ್ ಇಡಕ್ಕೆ ಸ್ಟಾಪ್ ಆತಂಡ
ಸ್ಟಾಪ್.
ನನ್ನ ಪೋಡ. ನಾವೀಗ ರೀಚ್ ಆದ್ವಿ ಮುಳ್ಳಯ್ಯನಗಿರಿ. ಫಾಗ್ ನೋಡಿ ಎಷ್ಟಿದೆ ಅಂತ, ಸಿಕ್ಕಾಪಟ್ಟೆ ಫಾಗ್ ಇದೆ. ಬಟ್ ಸೀನರಿ ಅಂತೂ ಸೂಪರ್ಬ್ ಆಗಿದೆ, ಸಖತ್ ಎಂಜಾಯ್ ಮಾಡ್ಬೋದು, ಅಷ್ಟು ಸಖತ್ತಾಗಿದೆ. ತುಂಬ ಫಾಗ್ ಇದೆ.
ಅಲ್ಲ, ಕಾರ್ದಲ್ಲಿ ಮುಗಿದು ನನ್ನೆಲ್ಲ ಈ ಗೋಲ್ಡ್ ಪಾರ್ಟಿ ಮಾಡ್ತಾರೆ.
ನೋಡಿ ಇಲ್ಲಿ ಫೋಟೋ ಸೆಷನ್ ಆಗ್ತಾ ಇದೆ. ರೀಲ್ಸ್ ಮಾತ್ರ ಆಗಲಿಲ್ಲ, ಹಾಗೆ ಬಾಕಿ ಉಳಿದಿದೆ ರೀಲ್ಸ್. ಫೋಟೋ ಸೆಷನ್ ಆಗ್ತಾ ಇದೆ. ಇಷ್ಟೊಳ್ಳೆ ಸೀನರಿ ಇರ್ಬೇಕಾದ್ರೆ ಫೋಟೋ ತೆಗಿದೆ ಹಾಗೆ ವಾಪಸ್ ಹೋಗ್ಲಿಕ್ಕೆ ಆಗ್ತದಾ? ಏ ಸಕ್ಕತ್ತಾಗಿದೆ ಸೀನ್ರಿ, ಸೂಪರ್ ಇದೆಲ್ಲ.
ನಿಕ್ಕೊಂದು ಫಿಲ್ಟರ್ ಆವತ್ತಾ?
ತ್ರೀ ಫಿಫ್ಟಿ ನೈನ್ ಆಯಿತು. ನಾವಿನ್ನೂ ಮುಳ್ಳಯ್ಯನಗಿರಿಲೇ ಇದ್ದೀವಿ.
ಅವು ಫಿಲ್ಟರ್ಯಾ?
ಈ ವೆದರ್ ನೋಡಿ ನಮ್ಗೆ ಹೋಗೋಕೆ ಮನಸ್ಸಿಲ್ಲ, ಅಷ್ಟು ಚೆನ್ನಾಗಿದೆ.
ಅವು ಫಿಲ್ಟರ್ ಎಪ್ಪಡ ಎಕಡ್ದಾನೆ.
ಫಿಲ್ಟರ್ ಇಂಕಲೇ ಬೋಲ್ದು ಬೋಡತ್ತ ಸ್ವಾತಿ. ಈ ಬಲ ಮಾರ್ ಪೋಯಿ ಚೈತ್ರ ಮೊಬೈಲ್ ಹತ್ತೊಚ್ಚು ಪೋಯ್ ಬಲ
ಫೋರ್ ಫೋರ್ಟಿ ಒನ್ ಆಯಿತಾ. ಇವಾಗ ನಾವು ಮುಳ್ಳಯ್ಯನಗಿರಿ ಬಿಟ್ವಿ. ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ ಅಲ್ವಾ?
ಮೊಬೈಲ್ ಏನು ಹತ್ತೊಚ್ಚು.
ಮುಳ್ಳಯ್ಯನಗಿರಿಯಿಂದ ನಾವೀಗ ಕೆಮ್ಮಣ್ಣುಗುಂಡಿಗೆ ಹೋಗ್ತಾ ಇದ್ದೀವಿ. ಮುಳ್ಳಯ್ಯನಗಿರಿಯಲ್ಲಿ ನಾಲ್ಕು ಮುಕ್ಕಾಲಿಗೆ ಬಿಟ್ಟಿದ್ದೇವೆ.
Sorry for the disturbance. Blooper blooper ಬಂದು ಪಾಡೋಡಿ.
ಯಪ್ಪ, ಗಾಳಿಗೆ ಗಾಳಿಗೆ ಹಾರ್ಬೋದಾ ಅಂತ ನಾವು ಹೊಡಿ ಬರ್ತಾಯ ನಮ್ಮ ಒಂದು
ಪಟ್ಟದೆ ಬೀಜ
ಬೇಗ ಬೇಗ ತಿತ್ತ ಬೇಗ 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 ಚಾಲ್ ಚಾಲ್.
ಈ ದಾದಾ
ಬಕ್ಕ ಪಿರ ಬಂದಂಗೆ ಕೊಡು
ಎಂಕೊಂದು ಕತ್ತಲ ತುದು ಬೋಡಿಗೆ
ಒಂದತ್ತ ಅಲ್ಲ ಉಂಟು ಮಾತ್ರ. ಹ್ಞೂ
ನಾನು ಆಯ್ಕೆ ಎರಡು ಲಾಕ್ ಮಾಡಿದೆ ಬನ್ನಿ.
ಅಡಿತ ಫೀಲಿಂಗ್ ದೆಪ್ಪರೆ ಬತ್ತಲ್ಲ ಇದೆ.
ಒಂದೇ ಒಂದು ಸೆಕೆಂಡ್ ಇರ್ಲಿಕ್ಕಾಗ್ಲಿಲ್ಲ ಇಲ್ಲಿ.
ಅಲ್ಲ ಮೈಕ್ ಪೂರ ಹೋಲ್ದಿದ್ದಾರೆ
ಅಷ್ಟು
ಎರ್ರ ಮೈಕ್
ಅಲ್ಲ ಅಪ್ಪು
ಮೈಂಡ್, ಅಷ್ಟು ಚಳಿ,
ಅಲ್ಲ ಓಟೆ
ಎಂಚ ಮಾರೆ.
ಕೈಯೆಲ್ಲ ನಡುಗ್ತಾ ಇದೆ, ವಾಯ್ಸ್ ನಡುಗ್ತಾ ಇದೆ,
ಅತ್ತ ಆರೆಂಜ್ ಉಳ್ಳಿರ ತಾಲೆ ಅಲ್ಪದಾರ.
ಇತ್ತ ಟಿ ಟಿ ಗಾಡಿ ಬರ್ತಾರತ್ತ, ಅಕ್ಕಲು ಇತ್ತೆ ಬರ್ತೀವಿ ಸೀದಾ ಪೋಯೆರ್.
ಮಾತಾಡೋಕ್ಕೆ ಆಗ್ತಿಲ್ಲ ಸೀರಿಯಸ್ಲಿ. ಅಬ್ಬ,
ಅದ್ಯಾ ನಮ್ಮ ಚಾಲಿಟ್ಟು ಕುಂಬರು ನಂಜಿ ಕೈ ಕಾರ್ ಬಾಯಿ ಪುರ ಹೇಗೆ ಚಿಪ್ಸ್.
ಆಡೆ ಪಾಯಿಂಟ್ ಅಲ್ಪ ಉಂಡು ಅಂಚಿಗೆ ರೈಟ್.
ಕೆಮ್ಮಣ್ಣುಗುಂಡಿ
ಒಂಜಿ ಮೈಂಡ್ ಬರ್ತದೆ, ನೆಕ್ಸ್ಟ್ ಕೂಡ ಬರ್ತದೆ ಕೆಮ್ಮಣ್ಣು.
ಬೇರೆ ವೆದರಲ್ಲಿ ಹೇಗಿರುತ್ತೋ ಗೊತ್ತಿಲ್ಲ, ಈ ವೆದರಲ್ಲಿ ಮಾತ್ರ.
ಬರ್ರೆ ಬರ್ರೆ ಕೆಮ್ಮಣ್ಣು ಗುಂಡಿಗಂತೂ ಬನ್ನಿ.
ಕ್ಯಾನ್ಸಲ್.
ಆ್ಯಕ್ಚುಲಿ ನಮ್ಗೆ ಯಾರೋ ಮುಳ್ಳಯ್ಯನಗಿರಿಯಲ್ಲಿ ರಾಂಗ್ ಆಗಿ ಗೈಡ್ ಮಾಡಿದರು. ಸೊ ಏನಂದರೆ, ನೀವು ಇಲ್ಲಿಂದ ಕೆಮ್ಮಣ್ಣುಗುಂಡಿಗೆ ಹೋಗಿ, ಕೆಮ್ಮಣ್ಣುಗುಂಡಿಯಿಂದ ನಿಮಗೆ ಅಲ್ಲಿ ಮಣಿಪಾಲ್ ರೋಡ್ ಟಚ್ ಆಗುತ್ತೆ, ಅಲ್ಲಿಂದ ನೀವು ಹೋಗ್ಬೋದು ಅಂತ ಹೇಳಿದರು. ನಾವು ನಿಜ ಅಂತ ನಂಬ್ಕೊಂಡು ಕೆಮ್ಮಣ್ಣುಗುಂಡಿಗೆ ಹೋದ್ವಿ. ಬಟ್ ನಮಗೆ ಕೆಮ್ಮಣ್ಣುಗುಂಡಿಯಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಕ್ಕಾಗಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಗಾಳಿ, ಸಿಕ್ಕಾಪಟ್ಟೆ ಮಳೆ, ಚಳಿಯಲ್ಲಂತೂ ಅಲ್ಲಿ ಒಂದು ಸೆಕೆಂಡ್ ಕೂಡ ನಿಂತ್ಕೊಳ್ಳಿಕ್ಕೆ ಪಾಸಿಬಲ್ ಆಗಿಲ್ಲ. ಅಲ್ಲಿ ಫಾಲ್ಸ್ ಕೂಡ ಇತ್ತು, ಅದನ್ನು ಕೂಡ ನಮಗೆ ಸರಿಯಾಗಿ ನೋಡೋಕ್ಕಾಗಿಲ್ಲ. ನಾವು ಸೀದಾ ವಾಪಸ್ ಬಂದುಬಿಟ್ವಿ. ಸೊ ನಮಗನ್ನಿಸ್ತು ಅಲ್ಲಿ ತನಕ ಹೋಗಿ ತುಂಬಾ ವೇಸ್ಟ್ ಆಯಿತು ಅಂತ. ಯಾಕೆ ಅಂದರೆ ಫಿಫ್ಟಿ ಕಿಲೋಮೀಟರ್ಸ್ ಅಷ್ಟು ನಾವು ಹೋಗಿದ್ದೀವಿ ಎಲ್ಲಿಗೆ, ಕೆಮ್ಮಣ್ಣುಗುಂಡಿಗೆ. ಸೊ ಅಲ್ಲಿಂದ ಮತ್ತೆ ರಿಟರ್ನು ಇಲ್ಲಿಗೆ ಬರಬೇಕಂದ್ರೆ ಮತ್ತೆ ಫಿಫ್ಟಿ ಕಿಲೋಮೀಟರ್ಸ್ ಇದೆ ಅಲ್ವಾ. ಸೊ ಅಲ್ಲಿಂದ ಉಡುಪಿ ರೋಡ್ ಆಗಲಿ ಮಣಿಪಾಲ್ ರೋಡ್ ಆಗಲಿ ನಿಜವಾಗ್ಲೂ ಟಚ್ ಆಗಲ್ಲ. ನಾವು ಇದಕ್ಕೆ ಬರಲೇಬೇಕು, ಇಲ್ಲಿಗೆ ಚಿಕ್ಕಮಂಗ್ಳೂರಿಗೆ ಬಂದೇ ಬರಬೇಕು. ಸೊ ಹಾಗಾಗಿ ಅದೊಂದು ನಾವು ತಪ್ಪು ಮಾಡಿದ್ವಿ. ಅಲ್ಲಿಂದ ಚಿಕ್ಕಮಂಗ್ಳೂರಿಗೆ ಬಂದೇ ಬಂದ್ವಿ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಮತ್ತು ನಾವು ರೀಚ್ ಆಗುವಾಗ ಲೇಟ್ ಆಗುತ್ತಲ್ಲ ಅಂಥೇಳಿ ನಾವು ಚಿಕ್ಕಮಗಳೂರು ರೆಸ್ಟೋರೆಂಟಲ್ಲೇ ಊಟ ಮಾಡಲಿಕ್ಕಂತ ಹೋದ್ವಿ. ಸೊ ಇನ್ನು ನಾವು ಪಡುಬಿದ್ರೆ ರೀಚ್ ಆಗೋದು ತುಂಬ ಲೇಟ್ ಆಗುತ್ತೆ. ಹಾಗಾಗಿ ನಾವು ಚಿಕ್ಕಮಂಗ್ಳೂರಲ್ಲೇ ಡಿನ್ನರ್ ಮಾಡೋಣ ಅಂತ ಡಿಸೈಡ್ ಮಾಡಿ ಚಿಕ್ಕಮಂಗ್ಳೂರಲ್ಲೇ ರೆಸ್ಟೋರೆಂಟಿಗೆ ಬಂದ್ವಿ.
ನಂಬರ್.
ನಮ್ಮದು ಲಾಸ್ಟ್ ಡಿನ್ನರ್ ಬಂದು ಚಿಕ್ಕಮಂಗ್ಳೂರಲ್ಲೇ ಆಗ್ತಾಯಿದೆ.
ಹಲೋ. ಹ್ಞೂ, ಇಜ್ಜಿ, ನಾನು ಚಿಕ್ಕಮಗಳೂರು.
ಸೊ ತುಂಬಾ ಟಯರ್ಡ್ ಆಗಿದೆ. ನನಗಂತೂ ಏನೂ ಸೇರಲಿಲ್ಲ. ಸಿ, ನಾನೇನೂ ತಿನ್ನಲೇ ಇಲ್ಲ. ಚಪಾತಿ ತೊಗೊಂಡಿದ್ದೆ, ಅದನ್ನು ತಿಂದಿಲ್ಲ. ಇವರೆಲ್ಲ ಬಿರಿಯಾನಿ ಆರ್ಡ್ರ್ ಮಾಡಿದರು, ಅವರು ಸರಿಯಾಗಿ ತಿನ್ನಲಿಲ್ಲ.
ಅವು ಏನು ಹ್ಞೂ ಆ್ಯಕ್ಚುಲಿ ಅವು ಏನೋ ಗೊತ್ತುಂಟಾ, ಎಂಕುಲು ಮುಳ್ಳಯ್ಯನಗಿರಿ ಆದ್
ಇವಾಗ ನಾವು ಚಿಕ್ಕಮಂಗ್ಳೂರಿಂದ
ಡೌಟ್ ಆವೊಂದಿತ್ತು ಉಂಡ ಇಜ್ಜ ಪಂದ್.
ಹೊರಡ್ತಾ ಇದ್ದೀವಿ.
ಅಲ್ಪದಕ್ಲೆಗ್ ಗೊತ್ತಿಪ್ಪುಂಡು ಪ್ಲಾನ್ ಏನಪ್ಪ ಅಂದ್ರೆ ಕೇಂಡೆರ್ಗೆ ಅಕುಲು ಉಂಡು ಉಂಡೆ ಉಂಡೆ ಪನ್ಪೆರ್.
ಸೊ ನಾನು ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ನನ್ನ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ.
ಐಕ್ ಮೊಕ್ಲೆಗ್ ನಾಲಂಜಿ ಸರ್ತಿ ಕೇಂಡೆರ್, ಅದು ಹೇಗೆ ಹೋಗುದು ಹೇಗೆ, ಅಕುಲು ಒಂಜಿ ರಡ್ಡ್ ರಡ್ಡ್ ಊರು ಪಂಡೆರ್.
ತುಂಬ ಫುಲ್ ಅಂದರೆ ಫುಲ್ಲಿ ಟಯರ್ಡ್ ಆಗಿದೆ.
ನಿಮ್ಗೆ ಹೀಗೆ ಹೋಗಿ, ಹಾಗೆ ಹೋಗಿ, ಹೀಗೆ ಹೋಗಿ ಪಂಡೆರ್.
ಹಾಗಾಗಿ ಇಲ್ಲಿಗೆ ನನ್ನ ವ್ಲಾಗ್ನ ಸ್ಟಾಪ್ ಮಾಡ್ತಾಯಿದ್ದೀನಿ. ಅಲ್ಲಿ ಹೋಗೋ ತನಕ ಆಗೋದಿಲ್ಲ, ಡೆಫಿನೆಟ್ಲಿ ಆಗೋದಿಲ್ಲ.
ಆಯ್ತು, ಬೊಕ್ಕ ನಮ್ಮ ಕೆಮ್ಮಣ್ಣು ಗುಂಡೆ ಪೋಯ. ಕೆಮ್ಮಣ್ಣು ಗುಂಡೆ ಪೋದು ಬೊಕ್ಕ ಅವು ಕೂಡ ಕೇಂಡ ಅಲ್ಪ ಇಲ್ಲಿ ನಮಗೆ ಮಂಗಳೂರು.
ಸೊ ಬಾಯ್.